Daily B G M I ಒಂದು ಮಿಲಿಯನ್ ಮಂದಿ ಆಡ್ತಾರ. ಒಂದಿಷ್ಟು ಪ್ಲೇಯರ್ಸ್ ಅದಾರ ಅದ್ರೊಳಗೆ. ಅವ್ರ ಸ್ಕಿಲ್ ಸಂಬಂಧ ಯಾರು ಅವ್ರಿಗೆ ಇನ್ನಾದ್ರೂ ಹೊಡ್ಯಾಕೆ ಆಗಿಲ್ಲ. ಇದು ಕ್ಲೋಸ್ ರೇಂಜ್ ಫೈಟ್ ಆಲಕ, ಲಾಂಗ್ ರೇಂಜ್ ಫೈಟ್ ಆಲಕ, ಮಿಡ್ ರೇಂಜ್ ಫೈಟ್ ಆಲಕ. ಇದು ಒಂದೇ ಕಾರಣದಿಂದ ಆಗುತ್ತೆ, ಯಾಕಂದ್ರೆ ಅವ್ರು ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ. ಹೌದು, ನೀವು ಕರೆಕ್ಟ್ ಕೇಳಿಸ್ಕೊಂಡ್ರಿ, ಅದು ಡೈಲಿ ಪ್ರಾಕ್ಟೀಸ್. ಒಂದು ಸ್ವಲ್ಪ ಮಂದಿ ಕೇಳ್ತೀರಿ, ಪ್ರಾಕ್ಟೀಸ್ ಏನು ಮಾಡೋದು, ಅವ್ರ ಗೇಮ್ ಪ್ಲೇ ನೆಕ್ಸ್ಟ್ ಲೆವೆಲ್ ಅದ. ಟೆನ್ಷನ್ ಮಾಡ್ಕೋಬೇಡ್ರಿ, ಈ ವಿಡಿಯೋ ಎಂಡ್ ತನಕ ನೋಡ್ರಿ. ನಡು ನಡು ಇಂತಿಂಥ ಡ್ರಿಲ್ಸ್ ಐತೆ ನಿಮ್ಗೆ ಟಾಪ್ ಒನ್ ಪರ್ಸೆಂಟ್ ಮಂದಿಗೆ ಅಷ್ಟೇ ಗೊತ್ತಾವು, ಅವರು ಯಾರ ಜೊತೆನೂ ಶೇರ್ ಮಾಡ್ಕೊಳಲ್ಲ. ಇವು ಡ್ರಿಲ್ಸ್ ನೀವು ಐದೇ ದಿವ್ಸ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ನಿಮ್ಮ ಗೇಮ್ ಪ್ಲೇ ಎಷ್ಟು ಇಂಪ್ರೂವ್ ಆಗ್ಯದ. ಹಲೋ ಕರ್ನಾಟಕ ಮಂದಿ, welcome back to another long video. Time waste ಮಾಡ್ಲಾರ ಸೀದಾ ಡ್ರಿಲ್ಸ್ ಕಡೆ ಹೋಗೋಣ. Drills number one, vehicle tracing ಮಾಡ್ತೀವಿ ಅಂದ್ರೆ ನಾ ಹೆಂಗೆ ಸೆಟ್ಟಿಂಗ್ಸ್ ಮಾಡತ್ತೀನಿ, ಟ್ರೈನಿಂಗ್ ಗ್ರೌಂಡ್ ಒಂದು ಆ ಥರ ಸೆಟ್ಟಿಂಗ್ಸ್ ಮಾಡಿರಿ. ಆಮೇಲೆ ಈ ಮೂಮೆಂಟ್ ಬಂದು ಇಲ್ಲೇನು ಡಮ್ಮಿ ಪ್ಲೇಯರ್ಸ್ ಆಟಾಡ್ತಿರ್ತಾವಲ್ಲ, ಅವಕ್ಕೆ ಫೈರ್ ಮಾಡಂಗಿಲ್ಲ, ಅದು ಮೂಮೆಂಟ್ ಟ್ರೇಸ್ ಮಾಡ್ಬೇಕಷ್ಟೇ. ನಿಮ್ಮ ಏಮಿಂದ ಟ್ರೇಸ್ ಮಾಡಬೇಕು. ಇವತ್ತಿಗಾದರೂ ಈ ಸ್ಪೋರ್ಟ್ಸ್ ಪ್ಲೇಯರ್ಸು, ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಇದು ಫಾಲೋ ಮಾಡ್ತಾರೆ. ತತ್ ಬರ್ತೀವಿ ಏಮ್ ಪಿಕ್ಸ್ ಕಡೆ. ಏಮ್ ಪಿಕ್ಸ್ ಡ್ರಿಲ್ ಮಾಡೋಕೆ ಒಂದು ವೆಹಿಕಲ್ ತಂದು ಅಡ್ ನಿಂದಿರ್ಸ್ಬೇಕು. ನಿಮಗೆ ಎನ್ಮಿಗೆ ಫಿಫ್ಟೀನ್ ಟು ಟ್ವೆಂಟಿ ಮೀಟರ್ಸ್ ದೂರ ಇರಬೇಕು. ನೀವು ಇದೊಂದು ತಲೆ ಇಟ್ಕೋರಿ, ನೀವು ಕಾರ್ ಬಿಟ್ಟು ಫೈರ್ ಮಾಡೋಕೆ ಹೋದಾಗ ಸೀದಾ ಹೆಡ್ಡಿಗೆ ಇರಬೇಕು, ಆ ಡಮ್ಮಿ ಪ್ಲೇಯರ್ಸ್ ಹೆಡ್ ಮ್ಯಾಗ ಇರಬೇಕು ಅದು. ಈ ಡ್ರಿಲ್ಸ್ ಪ್ರಾಕ್ಟೀಸ್ ಮಾಡೋಣ ನಿಮ್ಮ ಕ್ಲೋಸ್ ರೇಂಜ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಭಾಳ ಮಂದಿಗೆ ಮಿಡ್ ರೇಂಜ್ ಫೈಟ್ ಒಳಗೆ ಭಾಳ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಬುಲೆಟ್ ಫೈರು ಜಾಸ್ತಿ ಇರುತ್ತೆ. ಈ ಬುಲೆಟ್ ಸ್ಪೀಡ್ ಕಂಟ್ರೋಲ್ ಮಾಡೋಕೆ ಇಲ್ಲಿ ಡಮ್ಮಿ ಪ್ಲೇಯರ್ಸ್ ನಿಂತಿರ್ತಾರಲ್ಲ, ಎನ್ಮಿ ತಗ ಬಂದು ಫೈರ್ ಮಾಡ್ಬೇಕು. Left right move left right move ಮಾಡ್ಕೋತ ಫೈರ್ ಮಾಡಬೇಕು. ಆಲ್ಮೋಸ್ಟ್ ಆಲ್ ಬುಲೆಟು ಎನ್ಮಿ ಹೆಡ್ಡಿಗೆ ಹೋಗ್ಬೇಕು. ಹಂಗೆ ಇದು ಫಿಫ್ಟೀನ್ ಟು ಟ್ವೆಂಟಿ ಮೀಟರ್ಸ್ ಒಳಗೆ ಪ್ರಾಕ್ಟೀಸ್ ಮಾಡ್ಕೋಬೇಕು. Improve long range fight. ಈ ಪೊಸಿಷನ್ ಬಂದು ಕಂಟಿನ್ಯೂಸ್ಲಿ ಸ್ಪ್ರೇ ಮಾಡಿರಿ. ನೀವು ಆಲ್ಮೋಸ್ಟ್ ಆಲ್ ಅದು ಡಮ್ಮಿ ಇರುತ್ತಲ್ಲ, ಅದಕ್ಕೆ ಹೊಡ್ಯಕ್ಕೆ ಟ್ರೈ ಮಾಡಿರಿ ಜಾಸ್ತಿ ಬುಲೆಟ್ಸ್. ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಸ್ಕೋಪ್ಲೇನು ಟ್ರೈ ಮಾಡಿರಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ನಿಮ್ಮ ಅಕ್ಯುರಸಿ ಮತ್ತು ನಿಮ್ಮ ಗನ್ ಸ್ಪ್ರೇ ಅಷ್ಟು ಇಂಪ್ರೂವ್ ಆಗುತ್ತೆ. ನೀವು ಇಲ್ಲಿ ಎಮ್ ಫೋರ್ಲೆ ಮತ್ತು ಸ್ನೈಪರ್ಲಿ ಎಮ್ ಟು ಫೋರ್ಲೆ ಇಲ್ಲಿ ಭಾಳ ಪ್ರಾಕ್ಟೀಸ್ ಮಾಡ್ತೀರಿ, ಭಾಳ ಯೂಸ್ ಆಗುತ್ತೆ.
Four.
ನಿಮ್ಮ ಬಾಡಿನ ಎಕ್ಸ್ಪೋಸ್ ಮಾಡ್ಲಾರ ಮುಂದಿನ ಎನ್ಮಿನ ನಾಕೌಟ್ ಮಾಡ್ಬೋದು ಪೀಕ್ ಯೂಸ್ ಮಾಡ್ಕೊಂಡು. ಈ ಲೊಕೇಶನ್ಗೆ ಬಂದು ಡಮ್ಮಿದು ಅರ್ಧ ಬಾಡಿ ಅಷ್ಟೇ ಕಾಣಬೇಕು. ಆಮೇಲೆ ಈ ಥರ ಪ್ರಾಕ್ಟೀಸ್ ಮಾಡ್ಕೋಬೇಕು.
Five.
Vehicle ಟ್ರ್ಯಾಕ್ಸಿಂಗ್ ಮಾಡೋಕೆ ಇಲ್ಲಿ ರೆಡ್ ಡಾಟ್ ಯೂಸ್ ಮಾಡ್ಕೊಂಡು ಅಲ್ಲಿ ಮ್ಯಾಗ ವೈರ್ ಕಾಣ್ತಾವಲ್ಲ, ವೈರ್ ತಗ ಫೈರ್ ಮಾಡ್ಕೋಬೇಕು. ಅದೇ ವೆಹಿಕಲ್ ಟ್ರ್ಯಾಸಿಂಗ್ ಮಾಡೋಕೆ ಇದೊಂದು ಪ್ಲೇಸ್, ಈ ಬ್ರಿಡ್ಜ್ ಅನ್ನು ಬ್ರಿಡ್ಜಿಗೆ ಹೊಡಿಬೇಕು, ಫೈರ್ ಮಾಡ್ಕೋಬೇಕು. ಎಲ್ಲ ಕ್ಲೂ ಎಲ್ಲ ಸ್ಕೋಪ್ಲೇನು ಆಲ್ಮೋಸ್ಟ್ ಆಲ್ ಟ್ರೈ ಮಾಡ್ಕೋಬೇಕು. ಅದಾಗನ ನಿಮ್ಮ ಗೇಮ್ ಪ್ಲೇ ಆಗುತ್ತೆ.
Six.
Game ಒಳಗಂತೂ ಕ್ಯಾಂಪರ್ಸ್ ಇದ್ದೇ ಇರ್ತಾರೆ. ಆ ಕ್ಯಾಂಪರ್ಸ್ ಗಳಿಗೆ ಹೊಡಿಬೇಕಾದ್ರೆ ನಮಗೆ ರಿಫ್ಲೆಕ್ಸ್ ಬೇಕೇ ಬೇಕು. ರಿಫ್ಲೆಕ್ಸ್ ಕಲಿಬೇಕಾದ್ರೆ ನಮಗೆ ಸ್ಟ್ರಾಂಗ್ ಮಾಡ್ಕೋಬೇಕು ನಮ್ಮ ಮಸಲ್ ಮೆಮೊರಿ. ಈ ಲೊಕೇಶನ್ ಬಂದು ನೀವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು.
Seven.
Burst sprays ಇದು B G M I new trend ಅದ. ನ್ಯೂ ಟ್ರೆಂಡ್ ನೀವು ಕಲಿಬೇಕಂದ್ರೆ ಈ ತರ ವೆಹಿಕಲ್ ಹಚ್ಚಿ ನೀವು ಈ ಡ್ರಿಲ್ಸ್ ನ ಫಾಲೋ ಮಾಡಬೇಕು. ಈ ಡ್ರಿಲ್ಸ್ ಪ್ರಾಕ್ಟೀಸ್ ಮಾಡತ್ನಾಗ ಮ್ಯಾಕ್ಸಿಮಮ್ ಐದರಿಂದ ಆರು ಬುಲೆಟ್ ಅಟ್ಟೆ ಫೈರ್ ಮಾಡ್ರಿ. ಅವು ಅಷ್ಟು ಎನಿಮಿ ಹೆಡ್ಡಿಗೆ ಹೋಗಂಗ್ ಟ್ರೈ ಮಾಡ್ಕೊರಿ.